ಒಂದು ಕಚ್ಚಡ ಕಂತ್ರಿ ನನ್ ಮಕ್ಕಳು ಅಂತ ನನ್ ಮಕ್ಕಳು ಅಂತ ನನಗ್ ಚೆನ್ನಾಗ್ ಗೊತ್ತು.
ಏ, ಕಾಗೆ! ನಮ್ಮ ಬಗ್ಗೆ ಗೊತ್ತಿದ್ದು ತುಂಬಾ ಹಾರಾಡ್ತಿದೀಯಾ. ನೀವು ಬರುವ ಮುನ್ನ ನಮ್ಮ ಪರ್ಮಿಷನ್ ತಗೊಳ್ಳೋದು ಬರಂದದ್ದು ಮೊದಲನೇ ತಪ್ಪು. ನಮ್ಮನ್ನು ಕಠಿಣ ಅಂದದ್ದು ಎರಡನೇ ತಪ್ಪು. ಮೂರನೇ ತಪ್ಪು ನಡೆಯುವ ಮುನ್ನವೇ ಮನೆಯಿಂದ ಹೊರ ನಡೆಯೋ.
ಬೀದಿಲಿ ಬೆಳೆದಿರೋ ಬೀದಿನಾಯ ನನ್ನನ್ನ ಟಚ್ ಮಾಡಿ ತುಂಬಾ ತಪ್ಪು ಮಾಡ್ಬಿಟ್ಟೆ. ಹ, ಬಡವರಿಗಾಗಿ ಸರ್ಕಾರವಿದ್ದು ನಿಮ್ಮಂತ ಶ್ರೀಮಂತಿಕೆ ನಾಯಿ ಸರ್ಕಾರವನ್ನು ಹಣದಿಂದ ಕೊಂಡ್ಕೊಳ್ಳುವಾಗ ನಿಮ್ಮ ತಪ್ಪಿನ ಬಗ್ಗೆ ಏನ್ ಮಾತಾಡಿದ್ರು ಏನು ಪ್ರಯೋಜನವಿಲ್ಲ. ನೀನು ನನ್ನ ತಪ್ಪಿನ ಬಗ್ಗೆ ಮಾತಾಡ್ತಿದ್ಯಾ? ನಿನ್ನ ತಪ್ಪಿನ ಬಗ್ಗೆ ಒಂದೊಂದಾಗಿ ಎಣಿಸ್ತಾ ಹೋದ್ರೆ ಕ್ಷಮೆ ಅನ್ನೋದೇ ಮಣ್ಣಲ್ಲಿ ಮಣ್ಣಾಗಿ ಹೋಗುತ್ತೆ. ಮತ್ತೆ ಇನ್ನೋ ಕನಿಕರವಿಲ್ಲದ ಪಿಶಾಚಿಯೇ.
ಅಧಿಕಾರ ಇಲ್ಲದೆ ದೊಡ್ಡ ಮೆಟ್ಟಲೇರಿಯ ಕಣ ಇವನು. ಕೋಟಿ ಕೋಟಿ ಹಣವನ್ನು ಸುರಿದು ನಿಮ್ಮಂತ ಸರ್ಕಾರ ಪದವಿಯನ್ನು ನಾವು ಕೊಂಡಿದ್ದೀವಿ ಅಂದಾಗ ನೀನು ನನ್ನ ಮುಂದೆ ಒಂದು ಸೊಳ್ಳೆಯ ಸಮಾನ ಅನ್ನುವುದು ಮಾತ್ರ ಬಿಡಬೇಡ. ಕೈಯಲ್ಲಿ ಟಟ್ಲೆ ಮಗನೇ, ಒಪ್ಪಚ್ಚಾಗಿ ಹೋಗ್ತೀಯ, ಒಪ್ಪಚ್ಚಾಗಿ ಹೋಗ್ತೀಯ.
ನಮ್ಮ ತಪ್ಪಿನ ಬಗ್ಗೆ ನೀನ್ ಹೇಳ್ಬೇಕಾಗಿಲ್ಲ ಮಿಸ್ಟರ್ ಅಜಯ್. ಅದನ್ನ ನಾವು ನಮ್ಮ ಕೋರ್ಟ್ ಅಲ್ಲಿ ನೋಡ್ಕೊಳ್ತೇವೆ. ಮೊದ್ಲು ನೀನ್ ಇಲ್ಲಿ ಬಂದಿರೋ ವಿಷಯದ ಬಗ್ಗೆ ಮಾತಾಡಿ ಸುಮ್ನೆ ಹೋಗ್ತಾ ಇರ್ಬೇಕು ಅಷ್ಟೇ.
Wow, really great Jayadev, really great. ನಿಮ್ಮ ತಾಯಿ ನಿಮ್ಮಂತವರಿಗೆ ಜನ್ಮ ನೀಡೋ ಬದಲಾಗಿ ಬಂಜಾಗಿ ಉಳಿದಿದ್ರೆ ಎಷ್ಟೋ ಚೆನ್ನಾಗಿತ್ತು. ಮುಚ್ಚು ಬಾಯ್, ಕಂಡಿದ್ದೀನಿ. ನಿನ್ನಂತನ್ನ ನೋಡಿಯೇ ಇರ್ಬೇಕು. ನ್ಯಾಯ ದೇವತೆ ಕಣ್ಣಿಗೆ ಕಟ್ಟಿರೋ ಬಟ್ಟೆಯನ್ನ ಬಿಚ್ಚಿಟ್ಟು ಕುಳಿತಿರೋದು. ಸತ್ಯದ ಪರವಾಗಿ ನ್ಯಾಯ ಒದಗಿಸೋದ್ ಬಿಟ್ಟು ಅಸತ್ಯದ ಕಡೆಗೆ ಬೆರಳು ಮಾಡಿ ತೋರಿಸೋ ಈ ನಿನ್ನ ಜನ್ಮ ಇದ್ದರೆಷ್ಟೋ ಸತ್ತರೆಷ್ಟೋ.
ಮಾತು ಹಿಡಿತದಲ್ಲಿರಲಿ. ನಾವು ಮೂವರು ಗೆಳೆಯರು ಸೇರಿ ಅದೆಷ್ಟೋ ದರೋಡೆ, ಕೊಲೆ, ರೇಪ್ ನಡೆಸಿದ್ರು ಅಂತ ನೀನು ಕೇಸ್ ಹಾಕಿದ್ರು ಕೂಡ ಅದು ನ್ಯಾಯಾಲಯದ ಮೆಟ್ಟಿಲಿರುವ ಮುಂದೆ ಸುಳ್ಳು ಅಂತ ಸಾಬೀತಾಗಿರುತ್ತೆ. ಮಿಸ್ಟರ್ ಅಜಯ್, ಈ ಹಿಂದೆ ಬ್ರಹ್ಮ, ವಿಷ್ಣು, ಮಹೇಶ್ವರರು ಇದ್ರು ಅನ್ನೋದನ್ನ ನೀನು ಕೇಳಿರ್ಬೋದು. ಆದ್ರೆ ಆ ಬ್ರಹ್ಮ, ವಿಷ್ಣು, ಮಹೇಶ್ವರರೇ ಯಾವತ್ತಾದ್ರೂ ನಿನ್ ಮುಂದೆ ಪ್ರತ್ಯಕ್ಷವಾಗಿ ನಿಂತಿರೋದನ್ನ ನೋಡಿದ್ಯೇನೋ?
ಬ್ರಹ್ಮ, ವಿಷ್ಣು, ಮಹೇಶ್ವರ, ವಾವ್, ಸೂಪರ್. ಈ ಬ್ರಹ್ಮ, ವಿಷ್ಣು, ಮಹೇಶ್ವರ ಹಣಕ್ಕಾಗಿ ಹೆತ್ತ ತಾಯಿಯನ್ನು ಮಾರೋ ಕೇಳ್ತಾರಲ್ಲ.
ಕಿರ್ಚ್ಬೇಡ, ನನ್ಗೆ ಕಿರ್ಚಿದ್ರೆ ಆಗಲ್ಲ. ನೋಡ್ರು, ಕರುಣೆ ತೋರಿ ಎಂದು ಬಂದವರಿಗೆ ಕ್ಷಮೆ ನೀಡ್ತೀವಿ. ಅದೇ ಹಠ ಸಾಧಿಸಲು ಬಂದವರಿಗೆ ಎನ್ಕೌಂಟರ್ ಎನ್ಕೌಂಟರ್ ಮಾಡಿ ಬೀದಿಯಲ್ಲಿ ಬಿಸಾಡಿ ಬರ್ತೇವೆ. ತೊಟ್ಟಿರೋ ಬಟ್ಟೆನ ಮೆಟ್ಟಿರೋ ನನ್ನ ದೇವರೆಂದು ಪೂಜೆ ಮಾಡೋರು ಕಣ ನಾವು. ಅನುಮಾನ ಬಂದ್ರೇನೆ ಬಿಡಲ್ಲ, ಅಂತದ್ರಲ್ಲಿ ಸುಳ್ಳು ಹೇಳಿದ್ರೆ ಬಿಡ್ತೇವೆ.
ಏ ಜೈ, ತುಂಬಾ ಹಾರಾಡ್ತಾ ಇದೀಯ ಬಡ್ಡಿ ಮಗನೇ. ನೋಡು, ನಾವು ಗಳಿಸಿದ ಹಣದಲ್ಲಿ ನಿನ್ನನ್ನು ಇಲ್ಲೇ ಇಲ್ಲೇ ಸುಟ್ಟು ಬೂದಿ ಮಾಡಿಬಿಡ್ತೀವಿ. ನೋಡು, ಸುಮ್ಮನೆ ಮಾತನಾಡಿದ್ರೆ ಇಲ್ಲಿಂದ ಹೊರಗೋಗು.
ಬೂದಿ? ಫಾರ್ your kind information, ನಾನಿಲ್ಲಿ ಬಂದಿರೋದು ನಿನ್ನ ಉಪದೇಶ ಕೇಳಲಲ್ಲ, ನಿನ್ನಂತ ದುಷ್ಟರ ವಿರುದ್ಧ ನಿಂತು ತೊಡೆ ತಟ್ಟಲು ಬಂದಿರೋ ಕಣ ನಾನು. ಹೊಟ್ಟೆಗೆ ಹಸಿವಾದಾಗ ನೀನ್ ತಿನ್ನೋದು ಅನ್ನನೇ, ಚಿನ್ನನಲ್ಲ. ಎಷ್ಟು ಅಮಾಯಕರ ಕಣ್ಣಿಗೆ ಮಣ್ಣೆರಚಿರೋ ದುಷ್ಟರು ನೀವು. ನಿಮ್ಮಂತವ್ರು ಬದುಕಿದ್ದು ಇಲ್ಲಿ ಯಾರಿಗೂ ಏನು ಪ್ರಯೋಜನವಿಲ್ಲ.
ಹಿಂದೆನೂ ಮಾಡ್ತೀವಿ, ಮುಂದೆನೂ ಮಾಡ್ತೀವಿ. ನಿನ್ನಿಂದ ಏನ್ ಕಿತ್ಕೊಳ್ತೀಯೋ ನಾನ್ ನೋಡ್ಕೊಂಡ್ರೆ ಕಣ, ನಾನ್ ನೋಡ್ಕೊಂಡೆ.
ನಗು ತುಂಬಾನೇ ಬರುತ್ತೆ ಅಲ್ವಾ? ಬರುತ್ತೆ ಅಲ್ವಾ? ಬರ್ಲಿ ಕಣ, ಬರ್ಲಿ. ಯಾವನಿಗೆ ಗೊತ್ತು, ಇದೇ ನಿನ್ ಜೀವನದ ಕೊನೆ ನಗು ಆದ್ರೂ ಆಗಿರ್ಬೋದು. ಅದೇನೋ ಅಂತಾರಲ್ವಾ, ದೀಪ ಆರೋದಕ್ ಮುನ್ನ ಚೆನ್ನಾಗಿ ಉರಿಯುತ್ತೆ ಅಂತ. ಹಾಗೆ ಉರಿಯೋರನ್ನ ಉರಿಯೋದಕ್ ಬಿಟ್ಟು ನಾನಿವಾಗ ಸುಮ್ಮನೆ ಹೋಗ್ತಾ ಇದ್ದೀನಿ. ಆದ್ರೆ ಇನ್ನು ಕೆಲವೇ ಕೆಲವು ದಿನ ಚಟ್ಟ ಜಾಗಟೆ ಮತ್ತು ಟಂಕದ ಸಮೇತವಾಗಿ ಬರ್ತೀನಿ. Be alert and be careful.
ಹೋಗು ಹೋಗು.
ಮಿತ್ರ, ಕುಡ್ದಿನೆಲ್ಲ ಅಡಗಿಸಿ ಬಿಟ್ಟ ಬಡ್ಡಿ ಮಗ.
ಅದಕ್ಕೆ ಯಾಕೆ ವರಿ?
ಹೌದು ಕಣ, ಹೌದು ಕಣ, ಅವನಾಡೋ ಒಂದೊಂದು ಮಾತು ಬೆಂಕಿ ತರ ಇತ್ತು. ಹಾಗಂತ ನಾವೇನು ಅವನಿಗೆ ಹೆದರ್ಕೊಳ್ಬೇಕಾಗಿಲ್ಲ. ಆದ್ರೂ.
ಅದಕ್ಕಿದ್ರೇನು, ಸುಮ್ಮನೆ ಇನ್ನೊಂದು ಪಾರ್ಟಿ ಮಾಡಿ ಬರೋಣ. ಅಲ್ಲಿವರೆಗೆ ಅವನಿಗೆ ಫುಲ್ ಸ್ಟಾಪ್ ಇಟ್ಟರೆ ಆಯ್ತು.